ಈಗ ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ ಆನಂದ ಬಂಗೇರ ಅವರು. ಆನಂದ ಬಂಗೇರ ಅವರು ಕ್ಷೇಮ ಅಥವಾ K S Hegde medical academy ಏನಿದೆ ಇದರಲ್ಲಿ ಅನೆಸ್ಥೇಸಿಯಾ ಅಥವಾ ಅರಿವಳಿಕೆ ಶಾಸ್ತ್ರ ಅಂತ ನಾವೇನು ಕನ್ನಡದಲ್ಲಿ ಕರಿತೇವೆ ಅದರಲ್ಲಿ ಪ್ರೊಫೆಸರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಮುಖ್ಯವಾಗಿ ಈ ಅನೆಸ್ಥೇಸಿಯಾ ಅನ್ನುವಂಥ ವಿಭಾಗ ಯಾವ ರೀತಿಯಲ್ಲಿ ಈಗ ಬದಲಾದ ಪರಿಸ್ಥಿತಿಯಲ್ಲಿ ಏನೇನು ಕೆಲಸಗಳನ್ನೆಲ್ಲ ಮಾಡ್ತಾ ಇದೆ ಅನ್ನುವುದರ ಬಗ್ಗೆ ನಾವು ಅವರನ್ನು ಕೇಳಿ ತಿಳಿಯೋಣ. ನಮಸ್ಕಾರ ಡಾಕ್ಟರ್.
ನಮಸ್ಕಾರ ಸರ್.
ಡಾಕ್ಟರ್, ಈಗ ಸಾಮಾನ್ಯವಾಗಿ ನಮಗೆ ಮೊದಲಿಂದಲೂ ಕೂಡ ಅನೆಸ್ಥೇಸಿಯಾಲಜಿಸ್ಟ್ ಅಂತ ಹೇಳಿದ್ರೆ ಅವರು ನಮಗೆ ಬೋಧ ತಪ್ಪಿಸುವವರು ಅಂತ ಒಂದು ಮಾತು. ಆದರೆ ಒಂದು ಸಾಮಾನ್ಯ ಜನರಿಗೆ ಒಂದು ಪ್ರಶ್ನೆ, ಇದರಲ್ಲಿ ಬೋಧ ತಪ್ಪಿಸುವುದರಲ್ಲಿ ಎಂತ ಉಂಟು? ಒಂದು ಫಸ್ಟಿಗೆ ಒಂದು ಔಷಧ ಕೊಟ್ಟು ಒಂದು ಆಪರೇಷನ್ ಮಾಡುವಾಗ ಬೋಧ ಹೋಗ್ತದೆ. ಅನೆಸ್ಥೇಸಿಯಾಲಜಿಸ್ಟ್ ಅಥವಾ ಅನೆಸ್ಥೇಸಿಯಾ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡುವ ಈ ಡಾಕ್ಟರ್ನ ಕೆಲಸ ಈ ಆಪರೇಷನ್ ಮಾಡುವಾಗ ಎಷ್ಟು ಪ್ರಾಮುಖ್ಯ?
ಸುಲಭದ ಮಾತುಗಳಲ್ಲಿ ಹೇಳುವುದಾದರೆ, ಇಲ್ಲಿ ಬೋಧ ತಪ್ಪಿಸುವುದಕ್ಕಿಂತಲೂ ಮತ್ತೆ ಪ್ರಜ್ಞೆ ಬರಿಸುವುದು ಅಥವಾ ಮತ್ತೆ ಸಾಮಾನ್ಯ ಸ್ಥಿತಿಗೆ ಬರುವಂತಹ ಮಾಡೋದು, ಅದು ಕಷ್ಟದ ಕೆಲಸ.
ಹಾಂ ಹ್ಞೂ ಹ್ಞೂ
ಅದರಲ್ಲಿ ಅನಸ್ತೀಷ್ಯ ತಜ್ಞರ ಪ್ರಾಮುಖ್ಯತೆ ಇರೋದು.
ಹ್ಞೂ
ಒಂದು ಇಂಜೆಕ್ಷನ್ ಕೊಟ್ಟು ಒಂದು ರೋಗಿಯನ್ನು ಪ್ರಜ್ಞೆ ತಪ್ಪಿಸುವುದು ಸಾಮಾನ್ಯವಾಗಿ ಸುಲಭ ಅಂತ ಹೇಳ್ಬೋದು.
ಹಾಂ ಹ್ಞೂ
ಆದರೆ ಆ ತಪ್ಪಿಸಿದ ಪ್ರಜ್ಞೆ ವಾಪಸ್ ಬರಬೇಕಾದ್ರೆ ಆ ಶಸ್ತ್ರಚಿಕಿತ್ಸೆಯ ಅವಧಿಯುದ್ದಕ್ಕೂ ಸಂಪೂರ್ಣವಾಗಿ ರೋಗಿಯ ಯೋಗಕ್ಷೇಮವನ್ನು ನೋಡ್ಕೊಳ್ಬೇಕಾಗ್ತದೆ. ಅಂತ ಹೇಳಿದರೆ ಅಂಗಾಂಗಗಳು ಅಂದರೆ ಹೃದಯ, ಶ್ವಾಸಕೋಶ, ಮುಖ್ಯವಾಗಿ ಮೆದುಳು, ಇವೆಲ್ಲ ಅಂಗಾಂಗಗಳ ಚಲನೆ ಮತ್ತು ಕ್ರಿಯೆ ಸರಿಯಾಗಿ ನಡೆಯುತ್ತಿರಬೇಕು. ಅದನ್ನು ನೋಡಿಕೊಳ್ಳುವುದು ಅನಸ್ತೀಷ್ಯ ತಜ್ಞರ ಮುಖ್ಯ ಕೆಲಸ. ಸಾಮಾನ್ಯ ಬೇರೆ ಬೇರೆ ಕಾಯಿಲೆಗಳಿರುವಂತಹ ರೋಗಿಗಳಿಗಂತೂ ಇದು ಬಹಳ ಕಷ್ಟದ ಕೆಲಸ. ಆದ್ದರಿಂದಾಗಿ ಅನಸ್ತೀಷ್ಯ ತಜ್ಞರ ಪ್ರಾಮುಖ್ಯತೆ ಇರುವುದು.
ಈಗ ಒಂದು ಸ್ಮೃತಿ ತಪ್ಪಿಸುವುದು ಅಥವಾ ಬೋಧ ತಪ್ಪಿಸುವುದು ಅಂದರೆ ಸಾಮಾನ್ಯವಾಗಿ ಮುಖ್ಯವಾಗಿ ಏನು ಮಾಡ್ತಾ ಇರ್ತೀರಿ ಡಾಕ್ಟರ್ ನೀವು?
ಹೌದು, ನಾವೊಂದು ಬೋಧ ತಪ್ಪಿಸಲಿಕ್ಕೆ ಬೇರೆ ಬೇರೆ ವಿಧಾನಗಳಿದ್ದಾವೆ.
ಹ್ಞೂ
ಸಾಮಾನ್ಯ ಅಥವಾ ಸಂಪೂರ್ಣ ಅರಿವಳಿಕೆ ಅಥವಾ ಜನರಲ್ ಅನಸ್ತೀಷ್ಯ, ಅದು ಒಂದು ಪ್ರಕಾರ.
ಹ್ಞೂ
ಇನ್ನೊಂದು ನಾವು ರೀಜನಲ್ ಅನಸ್ತೀಷ್ಯ ಅಂತ ಹೇಳ್ತೇವೆ. ಅಂತ ಹೇಳಿದರೆ ದೇಹದ ಕೆಲವು ಭಾಗಗಳನ್ನಷ್ಟೇ ನಿಸ್ತೇಜಗೊಳಿಸಿ ನೋವಿಲ್ಲದ ಹಾಗೆ ಮಾಡಿ ಶಸ್ತ್ರಚಿಕಿತ್ಸೆ ನಡೆಸೋದು. ಈ ಸಂಪೂರ್ಣ ಅರಿವಳಿಕೆ ಅಥವಾ ಸಾಮಾನ್ಯ ಅರಿವಳಿಕೆ, ಜನರಲ್ ಅನಸ್ತೀಷ್ಯ ಅಂತೇಳಿ ಏನು ಹೇಳ್ತೇವೆ, ಇದರಲ್ಲಿ ಒಂದ ಒಂದು ಇಂಜೆಕ್ಷನ್ ಚುಚ್ಚುಮದ್ದನ್ನು ಕೊಟ್ಟು ಪ್ರಜ್ಞೆ ತಪ್ಪಿಸಬಹುದು, ಅಥವಾ ಈ ಔಷಧವನ್ನು ದ್ರವ ರೂಪದಲ್ಲಿರುವ ಔಷಧವನ್ನು ವಾಯುರೂಪಕ್ಕೆ ತರಿಸಿ ಅನಿಲವಾಗಿಸಿ ಅದನ್ನು ರೋಗಿಗೆ ಉಸಿರಾಡಿಸಿ, ಉಸಿರಾಡಿಸಿದ ಆ ಮದ್ದು ಏನು ಶ್ವಾಸಕೋಶಗಳಿಗೆ ಹೋಗುತ್ತದೆ.
ಹ್ಞೂ ಹ್ಞೂ
ಶ್ವಾಸಕೋಶಗಳಿಂದ ರಕ್ತನಾಳಗಳ ಮೂಲಕ ಮೆದುಳು ಮತ್ತು ದೇಹದ ಆ ಇತರ ಭಾಗಗಳಿಗೆ ಹೋಗ್ತದೆ. ಅದು ಮೆದುಳಿಗೆ ಹೋದಾಗ ರೋಗಿಗೆ ಪ್ರಜ್ಞೆ ತಪ್ಪುತ್ತದೆ. ಇದು ಪ್ರಜ್ಞೆ ತಪ್ಪುವ ವಿಧಾನ. ಬಟ್ ಈ ಪ್ರಜ್ಞೆ ತಪ್ಪುವ ಸಂದರ್ಭದಲ್ಲಿ ಬೇರೆ ಬೇರೆ ಅಂಗಾಂಗಗಳಿಗೆ ತೊಂದರೆ ಆಗುವ ಸಾಧ್ಯತೆ ಇರ್ತದೆ. ತೊಂದರೆ ಆಗದಾಗೆ ನೋಡ್ಕೊಳ್ಳಿ. ಮುಖ್ಯವಾಗಿ ಶ್ವಾಸಕ್ರಿಯೆ ನಿಂತು ಹೋಗುವ ಸಾಧ್ಯತೆ ಸಾಮಾನ್ಯವಾಗಿ ಇರ್ತದೆ.
ಹ್ಮ್
ಸೊ ಆ ಶ್ವಾಸಕ್ರಿಯೆಯನ್ನು ನಾವು ಹತೋಟಿಯಲ್ಲಿಟ್ಟು ಶ್ವಾಸಕ್ರಿಯೆ ಸರಾಗವಾಗಿ ನಡೆಯುವಂತೆ ನಾವು ಒಂದು ಸಣ್ಣ ನಳಿಕೆಯನ್ನು ಶ್ವಾಸನಾಳದ ಒಳಗೆ ಅಳವಡಿಸಿ ಒಂದು ಕೃತಕ ಶ್ವಾಸಯಂತ್ರದ ಮೂಲಕ, ವೆಂಟಿಲೇಟರ್ ಅಂತೇಳಿ ಹೇಳ್ಬೋದು, ಅದರ ಮೂಲಕ ರೋಗಿಗೆ ಉಸಿರಾಡಿಸುತ್ತೇವೆ. ಹಾಗೆಯೇ ಮಾನಿಟರ್ ಅಂತ ಹೇಳಿದರೆ ಈ ಎಲೆಕ್ಟ್ರಾನಿಕ್ ಉಪಕರಣಗಳ ಮೂಲಕ ಬೇರೆ ಬೇರೆ ಅಂಗಾಂಗಗಳು, ಅತಿ ಅಗತ್ಯವಿರುವಂಥ ಅಂಗಾಂಗಗಳು ನಾವೀಗಾಗ ಹೇಳಿದೆ, ಅವುಗಳ ಕ್ರಿಯೆ ಸಾಮಾನ್ಯವಾಗಿ ಏನೂ ತೊಂದರೆ ಇಲ್ಲದೆ ನಡೆಯುವ ಹಾಗೆ ನೋಡ್ಕೊಳ್ತೇವೆ. ಅನಸ್ತಿಷ್ಯ ಕ್ರಿಯೆ ಹೀಗೆ ಮುಂದೆ ಹೋಗ್ತದೆ.
ಈಗ ಸಾಮಾನ್ಯವಾಗಿ ಈ ಔಷಧ ಕೊಟ್ಟಾಗ ಅವರಿಗೆ ಮೆದುಳಿನಲ್ಲಿ ಏನು ಪರಿಣಾಮಗಳು ಉಂಟಾಗ್ತವೆ ಡಾಕ್ಟರ್?
ಮೆದುಳಿನಲ್ಲಿ ನಮಗೆ ತಿಳಿದಾಗೆ ಬೇರೆ ಬೇರೆ ನರಗಳು, ಅದು ಇದು ಲಕ್ಷಗಟ್ಟಲೆ ಮಿಲಿಯಗಟ್ಟಲೆ ನರಗಳೆಲ್ಲ ಇದ್ದಾವೆ. ನಾವು ಈಗ ಸಾಮಾನ್ಯ ನಿದ್ರೆ ಹೇಗೆ ಮಾಡ್ತೇವೆ, ಅದಕ್ಕೆ ನಿದ್ರೆ ಬರೋ ಹಾಗೆ ಆ ನರಗಳನ್ನು ತಾತ್ಕಾಲಿಕವಾಗಿ ಅವರಿಗೆ ನಿದ್ರೆ ಬರುವ ಸ್ಥಿತಿಯನ್ನು ನಾವು ಬರೆಸ್ತೇವೆ. ಆದರೆ ಈ ನಿದ್ರೆ ಬರುವ ಸ್ಥಿತಿ ಇದು ಪಿ ಒಂದು ನಾವು ಅನ್ಕಾನ್ಷಿಯಸ್ನೆಸ್ ಅಂತ ಹೇಳ್ತೇವೆ ಆ ಸ್ಥಿತಿ. ಬಟ್ ಇದು ಒಂದು ತರಹ ಎಚ್ಚರ ಸಂಪೂರ್ಣ ತಪ್ಪಿ ಮರಳಿ ವಾಪಸ್ ಬರುವ ಹಾಗೆ ನೋಡ್ಕೊಳ್ಳಿ. ಆ ಒಂದು ನೂರಕ್ಕೆ ನೂರು ಪರ್ಸೆಂಟ್ ಅಲ್ಲ, ಬಟ್ ಮೆದುಳಿನ ಬೇರೆ ಕ್ರಿಯೆಗಳೆಲ್ಲ ನಡೀತಾ ಇರಬೇಕು. ಆ ಒಂದು ಸ್ಥಿತಿಗೆ ತಕೊಂಡು ಹೋಗಿ ಮತ್ತೆ ಅದನ್ನು ವಾಪಸ್ ಯಥಾಸ್ಥಿತಿಗೆ ಬರುವ ಹಾಗೆ ಮಾಡ್ತೇವೆ.
ನೀವು ಹೇಳಿದರೆ ಎರಡು ಥರದ ಅನೆಸ್ಥೇಸಿಯಾಗಳಿವೆ ಅಂತ ಹೇಳಿ, ಒಂದು ಜನರಲ್ ಮತ್ತೊಂದು ಲೋಕಲ್, ರೀಜನಲ್.
ಹೌದು ಹೌದು.
ರೀಜನಲ್ ಮತ್ತು ಜನರಲ್ಲಿಗೆ ಏನು ವ್ಯತ್ಯಾಸಗಳಿದ್ದಾವೆ ಡಾಕ್ಟರ್?
ಸಂಪೂರ್ಣ ಅಥವಾ ಜನರಲ್ ಅನಸ್ತೀಷ್ಯದಲ್ಲಿ ನಾನು ಈಗಾಗಲೇ ಹೇಳಿದ ಹಾಗೆ ಸಂಪೂರ್ಣ ಪ್ರಜ್ಞೆ ತಪ್ಪಿಸ್ತೇವೆ. ಇದು ಏನು ತೊಂದರೆ ಅಂದರೆ ನಡುಪ್ರಾಯದವರಿಗೆ ಅಥವಾ ಮಕ್ಕಳಿಗೆ, ಜಾಸ್ತಿ ಪ್ರಾಯ ಆಗದವರಿಗೆ ಇದು ಏನು ತೊಂದರೆ ಇಲ್ಲ ಅಂತದ್ದು. ಅದೇ ಒಂದು ತುಂಬ ಪ್ರಾಯದವರಿಗೆ ಅವರಿಗೆ ಬೇರೆ ಬೇರೆ ಕಾಯಿಲೆಗಳಿರ್ತವೆ, ಅದರಲ್ಲಿ ಈಗ ಸಂಪೂರ್ಣ ಪ್ರಜ್ಞೆ ತಪ್ಪಿಸಲಿಕ್ಕೆ ಸ್ವಲ್ಪ ತೊಂದರೆ ಇದೆ. ಆದ್ದರಿಂದಾಗಿ ತುಂಬ ಪ್ರಾಯ ಆದವರಿಗೆ, ಆಮೇಲೆ ಬೇರೆ ಬೇರೆ ಕಾಯಿಲೆಗಳಿದ್ದವರಿಗೆ ಆದಷ್ಟು ನಾವು ಸಂಪೂರ್ಣ ಪ್ರಜ್ಞೆ ತಪ್ಪಿಸದೆ ಎಷ್ಟು ಬೇಕೋ ಅಷ್ಟೇ ಜಾಗಕ್ಕೆ ನಾವು ಈ ನರಗಳನ್ನು ನಿಸ್ತೇಜಗೊಳಿಸುವ ಮೂಲಕ, ಅಂತ ಹೇಳಿದರೆ ವಿಶಿಷ್ಟ ನರಗಳನ್ನು ನಿಸ್ತೇಜಗೊಳಿಸ್ಬೋದು. ಅದಕ್ಕೆ ನಾವು ನರ್ವ್ ಬ್ಲಾಕ್ಸ್ ಅಂತ ಹೇಳ್ತೇವೆ, ಅಥವಾ ಬೆನ್ನುಹುರಿಯ ಪರಿಧಿಯ ಒಳಗೆ ನಾವು ಅದಕ್ಕೆ ಸ್ಪೈನಲ್ ಅನಸ್ತೀಶ ಅಂತ ಹೇಳ್ತೇವೆ. ಅಥವಾ ಇನ್ನೊಂದು ವಿಧಾನವಿದೆ, ಎಪಿಡ್ಯೂರಲ್ ಅನಸ್ತೀಶ ಅಂತೇಳಿ. ಇದು ಬೆನ್ನುಹುರಿಯ ಪರಿಧಿಯೊಳಗೆ ಇಂಜೆಕ್ಷನ್ನ ಚುಚ್ಚುಮದ್ದನ್ನು ಕೊಟ್ಟರೆ ಒಂದು ಸಾಧಾರಣ ಹೊಟ್ಟೆಯಿಂದ ಕೆಳಭಾಗದ ಎಲ್ಲ ಭಾಗಗಳು ತಾತ್ಕಾಲಿಕವಾಗಿ ಅನಿಸ್ತೇಜಗೊಳ್ತವೆ ಅಂತ ಹೇಳಿದರೆ ಸ್ಪರ್ಶ ಜ್ಞಾನ ಇರುವುದಿಲ್ಲ, ಯಾವುದೇ ಚಲನೆ ಆಗುವುದಿಲ್ಲ.
ಹ್ಮ್
ಆಪರೇಷನ್ ನಡೆಸುವುದು ಗೊತ್ತಾಗೋದಿಲ್ಲ. ಹೀಗೆ ಮಾಡಿದ್ರಿಂದಾಗಿ ನಾವು ರೋಗಿಯು ಪ್ರಜ್ಞೆ ತಪ್ಪೋದಿಲ್ಲ. ಇದರಿಂದಾಗಿ ತುಂಬ ತೊಂದರೆಯಾಗುವ ಸಾಧ್ಯತೆಗಳು ಕಡಿಮೆ. ಇದು ಕಾಲಿನ ಆಪರೇಷನ್ಗಳು ಅಥವಾ ಹರ್ನಿಯಾ ಆಪರೇಷನ್, ಹೈಡ್ರೋಸಿಲ್ ಇಂತಹ ಆಪರೇಷನ್ಗಳಿಗೆ, ಅಪೆಂಡಿಕ್ಸ್ ಆಪರೇಷನ್ ಇಂತಹ ಆಪರೇಷನ್ಗಳಿಗೆ ನಾವು ಸ್ಪೈನಲ್ ಅನಸ್ತೀಷ್ಯ ಅದರ ಮುಖಾಂತರ ಆಪರೇಷನ್ಗಳನ್ನು ಮಾಡ್ತೇವೆ.
ನಾವು ಸಿನಿಮಾದಲ್ಲೆಲ್ಲ ನೋಡುವಾಗ ಈ ಸ್ಮೃತಿ ತಪ್ಪಿಸುವುದಂದರೆ ಅವರಿಗೆ ಕ್ಲೋರೋಫಾರಮನ್ನು ಒಂದು ಟವೆಲಲ್ಲಿ ಹಾಕಿ ಮೂಗಿಗೆ ಹಾಕಿದ ಕೂಡಲೇ ಸ್ಮೃತಿ ತಪ್ತದೆ ಅಂತ ಅನ್ನುವಂಥ ಒಂದು ಇದು, ಅದನ್ನೇ ಮಾಡ್ತಾರೆ ಅಂತ ಹೇಳಿ ಸಾಮಾನ್ಯ ಮೊದಲಿಂದಲೂ ಕೂಡ ಒಂದು ಕಲ್ಪನೆಗಳಿದ್ದಾವೆ ಜನರಿಗೆ. ಇದರಲ್ಲಿ ಔಷಧಗಳು ಬೇರೆ ಬೇರೆ ಇದ್ದವ, ಮನುಷ್ಯರಿಂದ ಮನುಷ್ಯರಿಗೆ ಈ ರೀತಿಯ ಅನೆಸ್ಥೇಸಿಯಕ್ಕೆ ಸಂಬಂಧಪಟ್ಟ ಔಷಧಗಳು ಬೇರೆ ಬೇರೆಯ ಹೇಗೆ?
ಹೌದು, ನೀವು ಕ್ಲೋರೋಫಾರ್ಮ್ ಹೇ ಬಗ್ಗೆ ಹೇಳಿದಾಗ ಕ್ಲೋರೋಫಾರ್ಮಿನ ಒಂದು ಸಣ್ಣ ಒಂದು ಚರಿತ್ರೆಯನ್ನು ನಾನು ಹೇಳಬೇಕಾಗ್ತದೆ, ಯಾಕೆಂದರೆ ಅದು ತುಂಬ ಇಂಟ್ರೆಸ್ಟಿಂಗ್ ಆಗಿ ಇದೆ.
ಹಾಂ
ಕ್ಲೋರೋಫಾರ್ಮ್ ಒಂದು ದ್ರವ ರೂಪದಲ್ಲಿರುವುದನ್ನು ಅದನ್ನು ವಾಯುವಾಗಿಸಿ ನಾವು ಶ್ವಾಸಕೋಶಕ್ಕೆ ಉಸಿರಾಡಿಸಿ ಪ್ರಜ್ಞೆ ತಪ್ಪಿಸೋದು. ಅದು ಶ್ವಾಸಕೋಶಗಳಿಂದ ನಾನು ಆಗಾಗಲೇ ಹೇಳಿದ್ದೇನೆ, ಅದು ಮೆದುಳಿಗೆ ಹೋಗ್ತದೆ. ಇದಕ್ಕಿಂತಲೂ ಮೊದಲು ನಾವು ಕಂಡುಹಿಡಿದಂತಹ ಒಂದು ಔಷಧ ಈಥರ್, ಡೈ ಈಥೈಲ್ ಈಥರ್ ಅಥವಾ ಈಥರ್ ಅಂತೇಳಿ.
ಹಾಂ
ಇದು ಸಾವಿರದ ಎಂಟುನೂರ ನಲವತ್ತ ಆರರಲ್ಲಿ. ಅದಕ್ಕಿಂತ ಮೊದಲು ಇದನ್ನು ಕೆಲವು ದಂತ ವೈದ್ಯರು ಮತ್ತು ಬೇರೆ ಬೇರೆಯವರು ಪ್ರಯೋಗ ಮಾಡ್ತಾ ಇದ್ರು. ಸಾವಿರದ ಎಂಟುನೂರ ನಲವತ್ತಾರರಲ್ಲಿ ವಿಲಿಯಂ ಥಾಮಸ್ ಗ್ರೀನ್ ಮಾರ್ಟನ್ ಅನ್ನುವ ಅಮೆರಿಕದ ಬಾಸ್ಟನ್ ಆಸ್ಪತ್ರೆಯಲ್ಲಿ ಇದನ್ನು ಒಂದು ಪ್ರಾಯೋಗಿಕವಾಗಿ ಅನಸ್ತಿಷ್ಯ ಕೊಡಬಹುದು ಅಂತೇಳಿ ಮಾಡಿ ತೋರಿಸಿದ. ಅದರ ನಂತರ ಒಂದು ಅನಸ್ತಿಷ್ಯ ಅಂತ ಹೇಳಿದರೆ ನೋವಿಲ್ಲದ ಶಸ್ತ್ರಚಿಕಿತ್ಸೆ ಮಾಡಲಿಕ್ಕೆ ಸಾಧ್ಯವಾಯಿತು. ಆದ್ದರಿಂದಾಗಿ ಆ ದಿನವನ್ನು ನಾವು ಯಾವಾಗಲೂ ಅಕ್ಟೋಬರ್ ಹದಿನಾರನೇ ದಿವಸ ಆದದ್ರಿಂದಾಗಿ ಅಕ್ಟೋಬರ್ ಸಿಕ್ಸ್ ಹದಿನಾರನೇ ದಿವಸವನ್ನು ಪ್ರತಿ ವರ್ಷವೂ ನಾವು ಜಾಗತಿಕ ಅರಿವಳಿಕೆ ದಿನಾಚರಣೆ ಅಂತೇಳಿ ಆಚರಿಸ್ತೇವೆ. ಇದರ ನಂತರ ಬಂದದ್ದು ಈ ನೀವು ಹೇಳಿದ ಕ್ಲೋರೋಫಾರ್ಮ್. ಇದು ಕ್ಲೋರೋಫಾರ್ಮ್ ತುಂಬ ಪ್ರಾಮುಖ್ಯತೆ ಪಡೆಯಲು ಒಂದು ಕಾರಣವೇನಂತ ಹೇಳಿದರೆ, ಆಗಿನ ಬ್ರಿಟಿಷ್ ರಾಣಿಯ ಎಂಟನೆಯ ಪ್ರಸವ ಕಾಲದಲ್ಲಿ ಪ್ರಸವ ವೇದನೆಯನ್ನು ತಡೆಯಲು ಈ ಕ್ಲೋರೋಫಾರ್ಮ್ ಔಷಧವನ್ನು ಉಪಯೋಗಿಸಲಾಯಿತು. ಆದ್ದರಿಂದಾಗಿ ಆ ಕ್ಲೋರೋಫಾರ್ಮ್ ಅನ್ನುವ ಔಷಧ ತುಂಬ ಒಂದು ಪ್ರಚಲಿತವಾಯಿತು. ಆಮೇಲೆ ತುಂಬ ವರ್ಷಗಳ ಕಾಲ ಇದರ ಪ್ರಯೋಗವಾಯಿತು. ಆದರೆ ನೀವು ಕೇಳ್ಬೋದು, ಈಗ ಯಾಕೆ ಕ್ಲೋರೋಫಾರ್ಮ್ ಇಲ್ಲ, ಈಗ ಯಾಕೆ ಈ ಥರ ಇಲ್ಲ? ನಮ್ಮ ಆದಷ್ಟು ಅನ್ವೇಷಣೆಗಳು ಆಗ್ತಾ ಇದ್ದಂಗೆ ಇನ್ನೂ ಏನೂ ತೊಂದರೆ ಇಲ್ಲದಂತಹ, ಆದಷ್ಟು ಸುರಕ್ಷಿತವಾದಂತಹ ಇದೇ ಮಾದರಿಯ ದ್ರವ್ಯ ರೂಪದಲ್ಲಿದ್ದು ಅನಿಲ ರೂಪಕ್ಕೆ ತರಿಸಿ, ನಾವು ಅದಕ್ಕೆ ವೇಪರೈಸರ್ ಅಂತ ಹೇಳ್ತೇವೆ, ಆ ಒಂದು ಉಪಕರಣದ ಮೂಲಕ ಅನಿಲ ರೂಪಕ್ಕೆ ತರಿಸಿ ಉಸಿರಾಡಿಸಿಕೊಡುವಂತಹ ಔಷಧಿಗಳು ಬಂದಿದ್ದೇವೆ. ಈಗ ಪ್ರಚಲಿತವಾಗಿರುವ ಔಷಧಗಳ ಹೆಸರು ಹೇಳಬೇಕಂತಂದು ಹೇಳಿದರೆ ನಾವು ಐಸೋಫ್ಲೋರೇನ್ ಮತ್ತು ಡೆಸ್ಫ್ಲೋರೇನ್, ಸೇವೋಫ್ಲೋರೇನ್ ಇವು ಅನಿಲ ರೂಪದಲ್ಲಿ ಕೊಡುವಂಥದ್ದು. ಇದರ ಒಟ್ಟಿಗೆ ಚುಚ್ಚುಮದ್ದು ರೂಪದಲ್ಲಿ ಕೊಡುವಂತಹ ಔಷಧಗಳು ಇದ್ದಾವೆ. ಪ್ರೊಪೊಫಾಲ್ ಅಂತ ಹೇಳ್ತೇವೆ, ಆಮೇಲೆ ಥಯೋಪೆಂಟೋನ್, ಕಿಟಮಿನ್, ಇದು ಪ್ರಜ್ಞೆ ತಪ್ಪಿಸುವಂಥದ್ದು. ಪ್ರಜ್ಞೆ ಖಾಲಿ ಪ್ರಜ್ಞೆ ತಪ್ಪಿಸಿದ್ರೆ ಸಾಕಾಗೋದಿಲ್ಲ, ಎಲ್ಲ ಸ್ನಾಯುಗಳು ಅದು ನಿಸ್ತೇಜಗೊಳ್ಬೇಕು. ಇಲ್ಲ ಅಂದರೆ ಶಸ್ತ್ರವೈದ್ಯರಿಗೆ ಶಸ್ತ್ರಚಿಕಿತ್ಸೆ ಮಾಡಲಿಕ್ಕೆ ಆಗೋದಿಲ್ಲ ಸ್ನಾಯುಗಳ ಚಲನೆ ಇದ್ದರೆ. ಅದಕ್ಕೆ ನಾವು ಬೇರೆ ಚುಚ್ಚುಮದ್ದನ್ನು ಕೊಡ್ತೇವೆ. ನಾವು ಅದಕ್ಕೆ ಮಸಲ್ ರಿಲ್ಯಾಕ್ಸೆಂಟ್ಸ್ ಅಂತ ಹೇಳ್ತೇವೆ, ಸ್ನಾಯುವನ್ನು ಸಂಪೂರ್ಣವಾಗಿ ನಿಸ್ತೇಜಗೊಳಿಸುವಂಥದ್ದು. ಇದರ ಒಟ್ಟಿಗೆ ಅತ್ಯಂತ ಒಳ್ಳೆಯ ನೋವು ನಿವಾರಕ ಔಷಧ, ಒಂದು ಪ್ರಜ್ಞೆ ತಪ್ಪಿಸುವಂಥದ್ದು, ನೋವು ನಿವಾರಕ ಔಷಧವನ್ನು ಕೊಡ್ತೇವೆ ನಾವು. ಇದಕ್ಕೆ ಓಪಿಯಾಯ್ಡ್ಸ್ ಅಂತೇಳಿ ಹೇಳ್ತೇವೆ, ಫೆಂಟನಿಲ್ ಮತ್ತು ಮಾರ್ಫಿನ್, ಪೆಥಿಡಿನ್ ಇಂಥ ಔಷಧ. ಅಂದರೆ ಬೇರೆ ಬೇರೆ ಔಷಧಗಳು ಇದ್ದಾವೆ. ನಾವು ಇದಕ್ಕೆ ಬ್ಯಾಲೆನ್ಸ್ಡ್ ಅನಸ್ತಿಷ್ಯ ಅಂತ ಹೇಳೋದು. ಇದಕ್ಕೆ ಯಾಕೆ ಬ್ಯಾಲೆನ್ಸ್ಡ್ ಅನಸ್ತಿಷ್ಯ ಅಂತ ಹೇಳೋದು ಅಂದರೆ, ಮೊದಲು ಕ್ಲೋರೋಫಾರ್ಮು ಮತ್ತು ಈಥರ್ ಅದು ಕಂಡು ಹಿಡಿದಾಗ ಈ ನಾನೇನು ಬೇರೆ ಬೇರೆ ಕಾಂಪೊನೆಂಟ್ಸ್ ಅಂತ ಹೇಳಿದೆ, ಅಂದರೆ ಪ್ರಜ್ಞೆ ತಪ್ಪಿಸುವಂಥದ್ದು, ಅನ್ಕಾನ್ಷಿಯಸ್ ಮಾಡೋದು, ಆಮೇಲೆ ಸ್ನಾಯುಗಳನ್ನು ನಿಸ್ತೇಜಗೊಳಿಸುವುದು, ಪೂರ್ಣವಾಗಿ ನೋವುರಹಿತವಾಗಿಸುವುದು, ಇದನ್ನೆಲ್ಲ ಆ ಈಥರ್ ಅಥವಾ ಕ್ಲೋರೋಫಾರ್ಮ್ ಮಾಡ್ತಾ ಇತ್ತು ಆ ಕೆಲಸ. ಆದರೆ ಅದನ್ನು ಅತ್ಯಂತ ಜಾಸ್ತಿ ಪ್ರಮಾಣದಲ್ಲಿ ಕೊಡಬೇಕಾಗಿತ್ತು. ಜಾಸ್ತಿ ಪ್ರಮಾಣದಲ್ಲಿ ಕೊಡುವಾಗ ದೇಹ ಸ್ಥಿತಿಯಲ್ಲಿ ಹೆಚ್ಚು ಕಡಿಮೆಯಾಗಿ ಮತ್ತೆ ವಾಪಸ್ಸು ಪ್ರಜ್ಞೆ ಬಾರದೇ ಇರುವ ಸಾಧ್ಯತೆ ಉಂಟು. ಈಗ ನಾವು ಹಾಗೆ ಮಾಡೋದಿಲ್ಲ, ಯಾವ ಯಾವ ಕಾಂಪೊನೆಂಟ್ಸ್ ಬೇಕು ಅದಕ್ಕಾಗಿ ಬೇರೆ ಬೇರೆ ಔಷಧಿಗಳನ್ನು ಉಪಯೋಗಿಸುವುದರಿಂದಾಗಿ ಈಗ ಅನಸ್ತಿಷ್ಯ ಅತ್ಯಂತ ಸುರಕ್ಷಿತ.
ಮನುಷ್ಯರಿಂದ ಮನುಷ್ಯರಿಗೆ ಇದು ವ್ಯತ್ಯಾಸ ಆಗ್ತದೆ.
ಮನುಷ್ಯರಿಂದ ಮನುಷ್ಯರಿಗೆ ಆಗ್ತದೆ. ಒಂದು ಕಾಯಿಲೆ ಇರುವವರಿಗೆ ಅಂತೂ ವ್ಯತ್ಯಾಸ ಆಗ್ತದೆ. ಆಮೇಲೆ ವಯೋವೃದ್ಧರಿಗೆ, ಯಾಕೆಂದರೆ ಈ ಔಷಧಿಗಳು ನಮ್ಮ ಪಿತ್ತಜನಕಾಂಗ ಅಥವಾ ಲಿವರ್ ಮೂಲಕ, ಆಮೇಲೆ ಕಿಡ್ನಿ ಅಥವಾ ಮೂತ್ರಜನಕಾಂಗ ಮೂಲಕ, ಇಲ್ಲಿ ಪಿತ್ತಜನಕಾಂಗದಲ್ಲಿ ಅದನ್ನು ಮೆಟಬಾಲಿಸಮ್ ಅಂತ ಹೇಳ್ತೇವೆ. ಅದು ಔಷಧಿ ದೇಹದಿಂದ ಅಲ್ಲಿ ಮೆಟಬಾಲಿಸಮ್ ಆಗಿ, ಅಂದರೆ ಅದನ್ನು ಮತ್ತೆ ತೊಂದರೆ ಇಲ್ಲದ ಕಣಗಳಾಗಿ ಪರಿವರ್ತಿಸಿ ಆಮೇಲೆ ಮೂತ್ರಜನಕಾಂಗದ ಮೂಲಕ ಅದು ದೇಹದಿಂದ ಹೊರಗೆ ಹೋಗಬೇಕಾದ್ದು. ಸೊ ಯಾವ ಯಾವ ಕಾಯಿಲೆ ಇರುವವರಿಗೆ ಈ ನಮ್ಮದು ಲಿವರ್ ಅಥವಾ ಕಿಡ್ನಿ ಇದು ಚೆನ್ನಾಗಿ ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳಿದರೆ, ಅದು ಒಂದು ಔಷಧಿ ಒಂದು ಹದಿನೈದು ನಿಮಿಷ ಕೆಲಸ ಮಾಡಬೇಕಂತ ಹೇಳಿದರೆ ಅದು ಒಂದು ಎರಡು ಗಂಟೆ ಮೂರು ಗಂಟೆ ಈ ರೋಗಿಗಳಲ್ಲಿ ಕೆಲಸ ಮಾಡಿ ಒಮ್ಮೊಮ್ಮೆ ವಾಪಸ್ಸು ಪ್ರಜ್ಞೆ ಬಾರದೇ ಇರುವ ಸಾಧ್ಯತೆ ಇರ್ತದೆ. ಆವಾಗ ನಾವೇನು ಮಾಡ್ತೇವೆ, ಅದರ ಪ್ರಮಾಣ ಕಡಿಮೆ ಮಾಡ್ತೇವೆ. ಯಾವುದು ಯಾವ ರೋಗಿಗೆ ಸೂಕ್ತವಾಗಿದೆ ಆ ಔಷಧಿಗಳನ್ನಷ್ಟೇ ಉಪಯೋಗ ಮಾಡ್ತೇವೆ. ಒಮ್ಮೊಮ್ಮೆ ಸಂಪೂರ್ಣ ಅನಸ್ತಿಷ್ಯ ಕೊಡೋದಿಲ್ಲ, ಎಷ್ಟು ಭಾಗಕ್ಕೆ ಬೇಗ ಬೇಕಾ ಅಷ್ಟೇ ಭಾಗಕ್ಕೆ ನಾವು ಅನಸ್ತಿಷ್ಯ ಕೊಡ್ತೇವೆ. ಆದ್ದರಿಂದಾಗಿ ಬೇರೆ ಬೇರೆ ವಿಧದ ಅರಿವಳಿಕೆಯ ಅಥವಾ ಅನಸ್ತಿಷ್ಯದ ಪದ್ಧತಿಗಳಿರುವುದರಿಂದಾಗಿ ಈಗ ಅರಿವಳಿಕೆ ಸಂಪೂರ್ಣ ಸುರಕ್ಷಿತ. ಅದರ ಮುಖಾಂತರ ಎಲ್ಲ ಶಸ್ತ್ರಚಿಕಿತ್ಸೆಗಳು ಸಂಪೂರ್ಣ ಸುರಕ್ಷಿತ.
ಸಾಮಾನ್ಯವಾಗಿ ಒಂದು ಶಸ್ತ್ರಚಿಕಿತ್ಸೆ ಮಾಡುವಾಗ ಅದು ಎಷ್ಟು ಕಾಲ ಇರ್ತದೆ ಅಂಥೇಳಿ ಮಾಡುವವನಿಗೂ ಕೂಡ ಅರಿವಿರುವುದಿಲ್ಲ ಹೆಚ್ಚಾಗಿ.
ಹಾಂ
ಅದು ಚಿಕ್ಕದು ಅಂತ ಹೇಳ್ತಾರೆ, ಅದು ಪ್ರೊಲಾಂಗ್ ಆಗ್ಬೋದು ಅಥವಾ ಬೇಗ ಮುಗಿಬೋದು. ಇಂಥ ಸಂದರ್ಭದಲ್ಲಿ ನೀವು ಕೊಟ್ಟ ಅರಿವಳಿಕೆ ಬೇಗ ಅದು ಪ್ರಜ್ಞೆ ಬರಿ ಬರುವ ಹಾಗೆ ಇಂಥದ್ದೇನಾದರೂ ಆಗುವಂತಹ ಸಾಧ್ಯತೆಗಳು ಉಂಟಾ?
ಹೌದು, ನಮಗೆ ಕೆಲವು ರೋಗಿಗಳು ಶಸ್ತ್ರಚಿಕಿತ್ಸೆಯ ಪೂರ್ವದಲ್ಲಿ ಇಂತಹ ಪ್ರಶ್ನೆ ಕೇಳುವುದುಂಟು, ಆಪರೇಷನ್ ನಡೆಯುವ ಸಂದರ್ಭದಲ್ಲಿ ನನಗೇನಾದರೂ ಎಚ್ಚರ ಆಗಿಬಿಟ್ರೆ ಏನು ಅಂತೇಳಿ. ಇದರ ಬಗ್ಗೆ ಯಾವುದೇ ಸಂದೇಹ ಪಡಬೇಕಾದಿಲ್ಲ. ಯಾಕಂತ ಹೇಳಿದರೆ ನಾವು ಒಂದು ಇಂಜೆಕ್ಷನ್ ಕೊಟ್ಟ ಮೇಲೆ ಅದಷ್ಟೇ ಇಂಜೆಕ್ಷನ್ ಅಲ್ಲ, ಆ ಇಂಜೆಕ್ಷನನ್ನು ಮತ್ತೆ ಮತ್ತೆ ಸೂಕ್ತ ಪ್ರಮಾಣದಲ್ಲಿ ಎಷ್ಟು ಬೇಕೋ ಅಷ್ಟೇ, ನಾವು ಇದಕ್ಕೆ ಇನ್ಫ್ಯೂಷನ್ ಅಂತ ಹೇಳ್ಬೋದು. ಅಂತ ಹೇಳಿದರೆ ಅದನ್ನು ಕೊಡ್ತಾ ಹೋಗ್ತೇವೆ. ನಮಗೆ ಒಂದು ಅಂದಾಜು ಇರ್ತದೆ, ಸಾಧಾರಣ ಈಗ ಇಷ್ಟು ಹೊತ್ತಿಗೆ ಆಪರೇಷನ್ ಮುಗಿಲಿಕ್ಕೆ ಸಾಧ್ಯ ಮುಗಿತಾ ಬಂತು ಅಂತೇಳಿ, ಆವಾಗ ಅದನ್ನು ಕೊಡುವುದನ್ನು ನಿಲ್ಲಿಸ್ತೇವೆ. ಇದು ನಾನು ಹೇಳಿದಾಗೆ ದ್ರವರೂಪವನ್ನು ಅನಿಲವಾಗಿ ಕೊಡಿಸುವಂತಹ ಐಸೋಫ್ಲೋರಿನ್ ಅಂತಹ ಔಷಧಿಗಳು ಇರಬಹುದು, ಅಥವಾ ಚುಚ್ಚುಮದ್ದು ಪ್ರಕಾರದ ಔಷಧಿಗಳು ಇರ್ತವೆ. ಆಮೇಲೆ ಅದನ್ನು ಕೊಡ್ತಾ ಹೋಗಿ ನಾವು ಅದನ್ನು ಹತೋಟಿ ಮಾಡ್ತೇವೆ. ಈಗ ಪ್ರಸಕ್ತ ಕಾಲದಲ್ಲಿ ನಮಗೆ ಅತ್ಯಂತ ಸೂಕ್ಷ್ಮವಾದ ಮಾನಿಟರ್ಗಳು ಹೇಗೆ ಬರ್ತವೆ ಅಂತ ಹೇಳಿದರೆ, ಈ ಮೆದುಳು ಎಷ್ಟು ನಿದ್ರೆ ಮಾಡ್ತಾ ಇದೆ ಅದನ್ನು ಅಳೆಯುವಂತಹ ಉಪಕರಣಗಳು ಈಗ ಇದ್ದಾವೆ. ಆ ಮಾನಿಟರ್ಗಳ ಮುಖಾಂತರ ನಾವು ಅದನ್ನು ಕರೆಕ್ಟಾಗಿ ಕಂಡು ಹಿಡಿದು ಬಿಟ್ಟು ನಾವು ಈ ಔಷಧ ಚುಚ್ಚುಮದ್ದು ಅಥವಾ ಈ ಔಷಧಗಳ ಪ್ರಮಾಣವನ್ನು ನಿರ್ಧರಿಸಿ ಕೊಡ್ತಾ ಎಷ್ಟು ಬೇಕೋ ಅಷ್ಟೇ ಕೊಡಲಿಕ್ಕೆ ಸಾಧ್ಯತೆ ಉಂಟು. ಆದ್ದರಿಂದಾಗಿ ಅನಸ್ತೀಶ ಅತ್ಯಂತ ಸುರಕ್ಷಿತವಾಗಿದೆ.
ಈಗ ಔಷಧಿಯನ್ನು ಕೊಟ್ಟು ಅವನಿಗೆ ಪ್ರಜ್ಞೆ ತಪ್ಪಿಸುವಂಥದ್ದು ಒಂದು. ಅದು ಕೊಟ್ಟ ಔಷಧಿ ಅದರ ಏನು ಎಫೆಕ್ಟ್ ಅಂತ ಏನು ಹೇಳ್ತೇವೆ, ಅದನ್ನು ಮುಗಿಯುವಾಗ ಅವರಿಗೆ ಪ್ರಜ್ಞೆ ಬರ್ತದೆ ಅಂತ ಹೇಳುವಂಥದ್ದು. ಹಾಗಿದ್ರೆ ತಿರುಗಿ ಪ್ರಜ್ಞೆ ಬರುವಾಗ ಅನೆಸ್ಥೇಸಿಯಾಲಜಿಸ್ಟ್ನ ಪಾತ್ರ ಏನು?
ಹೌದು, ಇದು ಪ್ರಜ್ ಹೌದು ನಾನು ಆಗಲೇ ಹೇಳಿದಾಗೆ ಪ್ರಜ್ಞೆ ಭರಿಸುವಲ್ಲಿ ಅನ ಅರಿವಳಿಕೆ ತಜ್ಞರ ಪಾತ್ರ ಬಹುಮುಖ್ಯ. ಒಮ್ಮೊಮ್ಮೆ ಪ್ರಜ್ಞೆ ವಾಪಸ್ ಬರಿಸುವ ಸಂದರ್ಭದಲ್ಲಿ ಹೆಚ್ಚು ಕಡಿಮೆ ಆಗುವಂತಹ ಸಂದರ್ಭಗಳು ಉಂಟು. ಒಂದು ಮುಖ್ಯವಾಗಿ ನಾವು ನಾನು ಹೇಳಿದಾಗೆ ಶ್ವಾಸನಾಳದ ಒಳಗೆ ಒಂದು ನಳಿಕೆಯನ್ನು ಅಳವಡಿಸುತ್ತೇವೆ. ಅದು ನಳಿಕೆ ಯಾಕೆ ಅಳವಡಿಸ್ತೇವೆ ಅಂತ ಹೇಳಿದರೆ, ಉಸಿರಾಟ ಕ್ರಿಯೆ ಕ ಏನೂ ತೊಂದರೆ ಇಲ್ಲದೆ ಸುಲಭವಾಗಿ ನಡಿಬೇಕು ಅಂತೇಳಿ. ಈ ನಳಿಕೆಯನ್ನು ತೆಗೆಯುವಾಗ ಒಮ್ಮೊಮ್ಮೆ ಉಸಿರಾಟ ನಿಂತು ಹೋಗುವುದು ಅಥವಾ ರೋಗಿಗೆ ಉಸಿರಾಟಕ್ಕೆ ತೊಂದರೆಯಾಗುವುದು ಇದೆಲ್ಲ ಆಗುವ ಸಾಧ್ಯತೆ ಉಂಟು. ಇದು ನಮ್ಮ ಅತ್ಯಂತ ಒಂದು ಕ್ಲಿಷ್ಟ ಸಮಯ. ಅದಕ್ಕಾಗಿಯೇ ನಮ್ಮ ಅರಿವಳಿಕೆ ತಜ್ಞರ ಕೆಲಸವನ್ನು ವಿಮಾನದ ಪೈಲಟ್ನ ಕೆಲಸಕ್ಕೆ ಹೋಲಿಸ್ತಾರೆ. ನಾವು ಪೈಲಟಿಗೆ ವಿಮಾನ ಮೇಲೆ ತಗೊಂಡೋಗೋದು ಅಂದರೆ ಟೇಕ್ ಆಫ್ ಮಾಡೋದು, ಆಮೇಲೆ ಮತ್ತೆ ಲ್ಯಾಂಡಿಂಗ್ ಕೆಳಗಿಳಿಸೋದು, ಇದೆರಡು ಬಹಳ ಕ್ಲಿಷ್ಟವಾದ ಕೆಲಸ, ಅತ್ಯಂತ ಸುರಕ್ಷಿತವಾಗಿರಬಹುದಾದಂಥ ಕೆಲಸ. ಅನಸ್ತೀಶ ತಜ್ಞರಿಗೂ ಕೂಡ ಅನಸ್ತೀಶ ಕೊಳಪಡಿಸುವುದು ಅಂದರೆ ನಾವು ಅದಕ್ಕೆ ಆಂಗ್ಲ ಭಾಷೆಯಲ್ಲಿ ಇಂಡಕ್ಷನ್ ಆಫ್ ಅನಸ್ತೀಶ ಅಂತ ಹೇಳ್ತೇವೆ. ಅದು ಆಮೇಲೆ taking the patient out of anaesthesia ಇದು ಮತ್ತೆ ವಾಪಸ್ ಪ್ರಜ್ಞಾಸ್ಥಿತಿಗೆ ಯಥಾಸ್ಥಿತಿಗೆ ಬರುವಂಥದ್ದು. ಇದು ಎರಡು ಸಂದರ್ಭಗಳು ಕ್ಲಿಷ್ಟ. ಇದರಲ್ಲಿ ನಾವು ಅತ್ಯಂತ ಕಾಳಜಿ ವಹಿಸಬೇಕಾಗ್ತದೆ, ಏನು ತೊಂದರೆ ಇಲ್ಲದ ಹಾಗೆ ನೋಡ್ಕೊಳ್ಬೇಕಾಗ್ತದೆ.
ಜನರಿಗೆ ಒಂದು ಸಾಮಾನ್ಯ ಕಲ್ಪನೆ ಉಂಟು, ಅನೆಸ್ಥೇಸಿಯಾಲಜಿಸ್ಟ್ ಅಥವಾ ಅನೆಸ್ಥೇಸಿಯಾ the doctor ಅಂತ ಹೇಳಿದರೆ ಅವನಿಗೆ ಈ ಶಸ್ತ್ರಚಿಕಿತ್ಸೆಯ ಸಂದರ್ಭದಲ್ಲಿ ಒಂದು ಸಲ ಔಷಧಿ ಕೊಡುವುದು, ನಂತರ ಪ್ರಜ್ಞೆ ಬರಿಸುವುದು, ಇಲ್ಲಿಗೆ ಮುಗೀತಾ ಅವನ ಕೆಲಸ, ಅಥವಾ ಈಗ ಅವರ ಕೆಲಸಗಳು ಬೇರೆಯೂ ಉಂಟಾ?
ಹೌದು, ಒಂದು ನಮ್ಮದು ಅರಿವಳಿಕೆ ತಜ್ಞರ ಕೆಲಸ ಶಸ್ತ್ರಚಿಕಿತ್ಸೆ ಆಗುವ ಸಂದರ್ಭದಲ್ಲಿ, ಇನ್ನೊಂದು ಶಸ್ತ್ರಚಿಕಿತ್ಸೆಯ ನಂತರವೂ ಒಂದು ಸುಮಾರು ಒಂದು ಒಂದು ಇಪ್ಪತ್ನಾಲ್ಕು ಗಂಟೆಗಳ ಕಾಲ ನಾವು ರೋಗಿಯನ್ನು ನೋಡ್ಕೊಳ್ಬೇಕಾಗ್ತದೆ. ಯಾಕೆಂತ ಹೇಳಿದರೆ ಒಂದು ಇಪ್ಪತ್ನಾಲ್ಕು ಗಂಟೆಗಳ ಅವಧಿಯಲ್ಲಿ ಬೇರೆ ತೊಂದರೆ ಆಗುವ ಸಾಧ್ಯತೆ ಇರ್ತದೆ. ಉದಾಹರಣೆಗೆ ಒಂದು ಹೃದಯದ ತೊಂದರೆ ಇರುವವನಿಗೆ, ಮೊದಲು ಯಾವಾಗಾದರೂ ಹೃದಯಾಘಾತ ಆಗಿದ್ದವನಿಗೆ ಅಥವಾ ಹೃದಯಾಘಾತ ಆಗುವ ಲಕ್ಷಣಗಳಿದ್ದವರಿಗೆ ಈ ಮೊದಲನೆಯ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಸ್ವಲ್ಪ ಆಪರೇಷನ್ ನಂತರದ ನೋವಿರುವ ಸಾಧ್ಯತೆ ಇರ್ತದೆ. ನೋವಿರುವುದರಿಂದಾಗಿ ಅವರ ಹೃದಯ ಬಡಿತದ ವೇಗ ಜಾಸ್ತಿ ಆಗ್ತದೆ. ವೇಗ ಜಾಸ್ತಿ ಆದಾಗ ಮತ್ತೆ ಹೃದಯ ತೊಂದರೆ ಆಗುವ ಸಾಧ್ಯತೆ ಎಲ್ಲ ಇರ್ತದೆ. ಆದ್ದರಿಂದ ಈ ಇಪ್ಪತ್ನಾಲ್ಕು ಗಂಟೆಗಳ ಸಂದರ್ಭದಲ್ಲಿ ಏನೂ ನೋವಿಲ್ಲದ ಹಾಗೆ ನೋಡ್ಕೊಳ್ಳೋದು, ಆಮೇಲೆ ಅವರಿಗೆ ಒಮ್ಮೊಮ್ಮೆ ಹೊಟ್ಟೆಗೆ ಏನು ಕೊಡೋದಿಲ್ಲ, ಆವಾಗ ಈ ರಕ್ತನಾಳಗಳ ಮುಖಾಂತರ ನಾವು I V fluids ಅಂತೇಳಿ ದ್ರವಾಂಶಗಳನ್ನು ಕೊಡಬೇಕಾಗ್ತದೆ. ಇದೆಲ್ಲವನ್ನು ನಾವು ನೋಡ್ಕೊಳ್ಳೋದು ನಮ್ಮ ಕೆಲಸ. ಇದರ ಒಟ್ಟಿಗೆ ನಾನು ಈಗಾಗಲೇ ನಿಮಗೆ ನಾವು ನಾನು ಏನು ದೃಢಪಡಿಸಲಿಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೆ ಅಂತ ಹೇಳಿದರೆ, ನಮ್ಮ ಕೆಲಸ ಸ್ವಲ್ಪ ಕ್ಲಿಷ್ಟ ಕೆಲಸ. ಯಾಕಂತ ಹೇಳಿದರೆ ರೋಗಿಯ ಹೃದಯ, ಶ್ವಾಸಕೋಶ, ಮೆದುಳು ಇವ ಎಲ್ಲದಗಳ ಒಂದು ಕ್ರಿಯೆಯನ್ನು ಏನೂ ತೊಂದರೆ ಇಲ್ಲದಾಗೆ ನೋಡ್ಕೊಳ್ಳುವಂಥದ್ದು ನಮ್ಮ ಕೆಲಸ. ಇದು ಗಂಟೆಯಿಂದ ಗಂಟೆಗೆ ಮಾತ್ರವಲ್ಲ, ನಿಮಿಷದಿಂದ ನಿಮಿಷ ಮಾತ್ರವಲ್ಲ, ಸೆಕೆಂಡಿನಿಂದ ಸೆಕೆಂಡಿಗೆ ನಾವು ಮಾನಿಟರ್ಗಳ ಮುಖಾಂತರ, ಆಮೇಲೆ ನಾವು ಧಮನಿಯನ್ನು ನೋಡ್ಕೊಳ್ಳುವುದರ ಮುಖಾಂತರ ನಾವು ನೋಡ್ತಾ ಇರ್ತೇವೆ. ಇದರ ಒಂದು ಪ್ರಯೋಜನ ಏನಂತ ಹೇಳಿದರೆ, ನಾವು ತೀವ್ರ ನಿಗಾ ಚಿಕಿತ್ಸೆ ಪಡೆಯುವಂತಹ I C ಯುಯಲ್ಲಿರುವಂತಹ ರೋಗಿಗಳು, ಆ ರೋಗಿಗಳಿಗೂ ಥರ ಕೂಡ ಇದೇ ತರಹ ಒಂದು ನಿಗಾ ವಹಿಸುವ ವೈದ್ಯರು ಬೇಕು. ನಾವು ಪಳಗಿರುವುದರಿಂದಾಗಿ ತೀವ್ರ ನಿಗಾ ಚಿಕಿತ್ಸಕರಾಗಿ ಅಥವಾ ಇಂಟೆನ್ಸಿವಿಸ್ಟರಾಗಿ ಅನಸ್ತಿಷ್ಯ ತಜ್ಞರು ಸುಮಾರು ಒಂದು ಎಪ್ಪತ್ತೈದು ಪರ್ಸೆಂಟ್ ಇಂಟೆನ್ಸಿವಿಸ್ಟ್ಗಳು ಅನಸ್ತಿಷ್ಯ ತಜ್ಞರಿರ್ತಾರೆ. ಇನ್ನೊಂದು, ನಾವು ನೋವು ನಿವಾರಣೆ ಮಾಡುವುದರಲ್ಲಿ ನಾವು ಪಳಗಿದವರು. ಯಾಕೆಂದರೆ ನಾವು ಶಸ್ತ್ರಚಿಕಿತ್ಸೆಯ ನೋವನ್ನು ನಿವಾರಿಸುವವರು. ರೋ ಕೆಲವು ರೋಗಿಗಳಿಗೆ ಬೇರೆ ಬೇರೆ ಥರದ ನೋವಿರ್ತದೆ. ನಾವು ಅಕ್ಯೂಟ್ ಪೇನ್ ಅಂತ ಹೇಳಿದರೆ ಒಂದು ಏನಾದರೂ ಗಾಯವಾದಾಗ ಅಥವಾ ನೋವಾಗುವಂಥದ್ದು, ಫ್ರ್ಯಾಕ್ಚರ್, ಮೂಳೆ ಮುರಿತ ಇಂಥದ್ದಾದಾಗ. ಇನ್ನೊಂದು ಕೆಲವು ಸಲ ಒಮ್ಮೆ ನೋವು ಶುರುವಾದರೆ ತಿಂಗಳುಗಟ್ಟಲೆ ನೋವು ಕಡಿಮೆ ಆಗೋದಿಲ್ಲ. ಇದಕ್ಕೆ ನಾವು ಕ್ರಾನಿಕ್ ಪೇನ್ ಅಂತ ಹೇಳ್ತೇವೆ.
ಇದನ್ನು ಕೂಡ ಹತೋಟಿ ಮಾಡೋದ್ರಲ್ಲಿ ನಮ್ಮ ಒಂದು ಎಕ್ಸ್ಪೀರಿಯನ್ಸ್ ಇರುವುದರಿಂದಾಗಿ ನಾವು ಇದು ಇದನ್ನು ವ್ಯವಸ್ಥೆ ಮಾಡ್ತೇವೆ. ಮತ್ತು ಹೆರಿಗೆ ನೋವಿನ ಸಂದರ್ಭದಲ್ಲಿ, ಹೆರಿಗೆ ಸಂದರ್ಭದಲ್ಲಿ ಇರುವ ಬರುವಂಥ ಹೆರಿಗೆ ನೋವು, ಮೊದಲು ನಾವೇನು ನಮ್ಮ ಹಳ್ಳಿಯಲ್ಲಿ ಎಲ್ಲ ನಾವೇನು ತಿಳ್ಕೊಳ್ತಾ ಇದ್ದೇವೆ, ಹೆರಿಗೆ ನೋವನ್ನು ತಡೆಗಟ್ಟಬಾರ್ದು, ಅದು ಸ್ತ್ರೀ ಹೆರಿಗೆ ನೋವನ್ನು ಪಡೀಲೇಬೇಕಂತೇಳಿ. ಈಗ ಅದು ಖಂಡಿತವಾಗಿಯೂ ತಪ್ಪು. ಹೆರಿಗೆ ನೋವನ್ನು ಕಡಿಮೆ ಮಾಡಲಿಕ್ಕೆ ಪ್ರಯತ್ನ ಮಾಡಲೇಬೇಕು. ಅದರಲ್ಲೂ ನಾವು ಪರಗಿದರು ಇದ್ದೇವೆ. ಅದರಿಂದಾಗಿ ಲೇಬರ್ ಥಿಯೇಟ್ರಲ್ಲಿ, ಪ್ರಸವ ಕೋಣೆಯಲ್ಲಿ ಅಲ್ಲಿ ನಾವು ಏನೂ ತೊಂದರೆ ಇಲ್ಲದ ಹಾಗೆ ಪ್ರಸವ ವೇದನೆಯನ್ನು ತಡೆಗಟ್ಟುವಲ್ಲಿ ಇಂಜೆಕ್ಷನ್ ಚುಚ್ಚುಮದ್ದುಗಳ ಮೂಲಕ ಎಪಿಡ್ಯೂರಲ್ ಅನಾಲ್ಜಿಸಿಯಾ ಅಂತ ಹೇಳ್ತೇವೆ. ಸಂಪೂರ್ಣವಾಗಿ ಅಲ್ಲಿ ಕೂಡ ನಮ್ಮ ರೋಲ್ ಇದೆ.
ಈಗ ನೀವು I C you intensive ಕೇರಲ್ಲಿ ಈಗ ನಿಮ್ಮ ಒಂದು ಜನರು ಎಪ್ಪತ್ತು ಶೇಕಡ ಜನರು ನೀವು ಅರಿವಳಿಕೆ ತಜ್ಞರೇ ಇರ್ತಾರೆ ಅಂತ. ಅಲ್ಲಿ ಮುಖ್ಯವಾಗಿ ಏನು ಕೆಲಸಗಳು ಸರ್?
ಅಲ್ಲಿ ನಾವು ಎಲ್ಲ ಒಂದು ರೋಗಿಗಳನ್ನು ತೀವ್ರ ನಿಗಾ ಘಟಕಕ್ಕೆ ಹಾಕೋದಿಲ್ಲ. ತೀವ್ರ ನಿಗಾ ಘಟಕಕ್ಕೆ ಯಾವ ರೋಗಿಗಳನ್ನು ಹಾಕ್ತೇವೆ ಅಂತ ಹೇಳಿದರೆ, ಅವರು ಅವರ ದೇಹಸ್ಥಿತಿ ತುಂಬ ವಿಷಮವಾಗಿದೆ, ಅವರ ದೇಹದ ಬೇರೆ ಬೇರೆ ಮುಖ್ಯ ಭಾಗಗಳು ಹೃದಯ, ಶ್ವಾಸಕೋಶ, ಮೆದುಳು, ಪಿತ್ತಜನಕಾಂಗ ಮತ್ತು ಮೂತ್ರಜನಕಾಂಗ, ಇನ್ ಈ ಅಂಗಾಂಗಗಳ ಒಂದು ಕ್ರಿಯೆ ಬಹಳ ತೊಂದರೆಗೊಳಪಟ್ಟಿದೆ ಅಂತ ಹೇಳಿ ಇರುವಾಗ ಮಾತ್ರ ನಾವು ಅಲ್ಲಿ ನಾನು ಅನಸ್ತೀಷ್ಯ ತಜ್ಞರಂತ ಹೇಳಿದ್ದೇವೆ. ಖಾಲಿ ಅನಸ್ತೀಷ್ಯ ತಜ್ಞರಲ್ಲ, ಹೃದಯ ತಜ್ಞರಿಂದ ಹಿಡಿದು ನಮ್ಮ ಮೂತ್ರಜನಕಾಂಗದ ತಜ್ಞರು, ಬೇರೆ ಬೇರೆ ವೈದ್ಯರ ಸಹಕಾರ ಬೇಕು. ಆದ್ದರಿಂದಾಗಿ ಅಲ್ಲಿ ಚಿಕಿತ್ಸೆ ಸ್ವಲ್ಪ ಕಾಸ್ಟ್ಲಿ ಆಗ್ತದೆ. ಸೊ ಇಲ್ಲಿ ನಾವು ಇದೆಲ್ಲ ಅಂಗಾಂಗಗಳ ಚಲನೆಯನ್ನು ನೋಡಬೇಕಾದ್ರೆ ಬೇರೆ ಬೇರೆ ಮಾನಿಟರ್ಗಳ ಮುಖಾಂತರ ನಾವು ಅಲ್ಲಿ ನೋಡ್ಕೊಳ್ತಾ ಇರ್ತೇವೆ. ಅಲ್ಲಿ ಕೂಡ ನಾವು ನಿಮಿಷದಿಂದ ನಿಮಿಷಕ್ಕೆ ನಾವು ಮಾನಿಟರ್ ಮಾಡಬೇಕಾಗ್ತದೆ. ಅದೇ ಒಂದು ವಾರ್ಡಿನಲ್ಲಿ ಈಗ ಒಂದು ಫಿಸಿಷಿಯನ್ಗಳು ಬಂದು ಸಾಮಾನ್ಯವಾಗಿ ಬೆಳಿಗ್ಗೆ ಒಮ್ಮೆ ಬಂದು ನೋಡ್ತಾರೆ, ಸಾಯಂಕಾಲ ಒಮ್ಮೆ ಬಂದು ನೋಡ್ತಾರೆ. ಆಮೇಲೆ ನಮ್ಮ ಅತ್ಯಂತ ನುರಿತ ದಾದಿಯರು ನೋಡ್ಕೊಳ್ತಾ ಇರ್ತಾರೆ. ನಡುವೆ ದಾದಿಯವರು ಏನಾದರೂ ರೋಗಿಗೆ ತೊಂದರೆ ಉಂಟು ಅಂತ ಹೇಳಿದ ತಕ್ಷಣ ವೈದ್ಯರು ಹೋಗಿ ನೋಡ್ಕೊಳ್ತಾರೆ. ಇದು ಒಂದು ಕ್ರಮ. ಆದರೆ ತೀವ್ರ ನಿಗಾ ಚಿಕಿತ್ಸೆಯಲ್ಲಿ ವೈದ್ಯರು ಅಲ್ಲೇ ಇರಬೇಕಾದ್ದು. ವೈದ್ಯರು ಹಿರಿಯರ ಇದರ ಪ್ರಕಾರ ಇರ್ತಾರೆ. ಹಿರಿಯ ವೈದ್ಯರು ಮಾನಿಟರ್ ಮಾಡ್ತಾ ಇರ್ತಾರೆ, ಸ್ವಲ್ಪ ಕಿರಿಯ ವೈದ್ಯರು ಅಲ್ಲೇ ಇದ್ದು ನೋಡ್ಕೊಳ್ತಾ ಇರ್ತಾರೆ. ಇದು ಪದ್ಧತಿ. ಆದ್ದರಿಂದಾಗಿ ನಾವು ಇಂಟೆನ್ಸಿವ್ ಆಗಿ ಮಾನಿಟರ್ ಮಾಡೋದು, ಅತ್ಯಂತ ತೀವ್ರವಾಗಿ ಅವರನ್ನು ನೋಡ್ಕೊಳ್ಳುವ ಅಗತ್ಯ ಇರ್ತದೆ. ಅದು ನಮ್ಮ ಮತ್ತೆ ಎಲ್ಲ ಇಂಟೆನ್ಸಿವಿಸ್ಟ್ಗಳ ಕೆಲಸ.
ಹಾಗೆ ನೀವು ಹೇಳಿದರೆ ಈಗ ಲೇಬರ್ ಪೇಯ್ನ್ ಅಥವಾ ಪ್ರಸವ ವೇದನೆ ಏನಿದೆ ಅದನ್ನು ತಡೆಯುವಂಥ ಒಂದು ಪ್ರಯತ್ನಗಳನ್ನು ಕೂಡ ನೀವು ಮಾಡ್ತೀರಿ, ಅಂದರೆ ಕಡಿಮೆ ಮಾಡುವಂಥ. ಇದು ಹೇಗೆ ಪ್ರಾರಂಭ ಆದ್ದು ಮತ್ತು ಇದರ ಈಗಿನ ಬೆಳವಣಿಗೆ ಏನು?
ಪ್ರಾರಂಭ ಹೇಗೆ ಆಗಿದ್ದಂತ ಹೇಳಿ ನಾನು ಈಗಾಗಲೇ ಹೇಳಿದ ಹಾಗೆ ಬ್ರಿಟಿಷ್ ಕ್ವೀನ್ಗೆ ಕ್ಲೋರೋಫಾರ್ಮ್ ಕೊಟ್ಟ ಸಂದರ್ಭದಲ್ಲಿಯೇ ಒಂದು ಕ್ಲೋರೋ ಇದನ್ನು ಪ್ರಸವ ವೇದನೆಯನ್ನು ಅಲ್ಲಿ ಕೊಟ್ಟಿರ್ಬೋದು ಅಂತ ಹೇಳಿದರೆ ಅವಳು ರಾಣಿಯಾಗಿದ್ದರಿಂದಾಗಿ ಕೊಟ್ಟಿರ್ಬೋದು, ಹಾಗಂತೇಳಿ ಬೇರೆಯವರಿಗೆ ಅದನ್ನು ಸಾಮಾನ್ಯವಾಗಿ ಕೊಟ್ಟಿದ್ದಾರೆ ಅನ್ನುವಂತಹ ಒಂದು ಮಾಹಿತಿಗಳು ಇಲ್ಲ.
ಹಾಂ, ಕೊಟ್ಟಿರು.
ಆದರೆ ಇತ್ತೀಚೆಗೆ ಅಂತೂ ನಮ್ಮ ಹತ್ರ ಬೇರೆ ಬೇರೆ ವ್ಯವಸ್ಥೆಗಳಿದ್ದಾವೆ. ಅತ್ಯಂತ ತೊಂದರೆ ಮಾಡದಂತಹ ಚುಚ್ಚುಮದ್ದುಗಳಿದ್ದಾವೆ, ಬೇರೆ ಬೇರೆ ವಿಧಾನಗಳು ಇದ್ದಾವೆ. ಅದರಿಂದಾಗಿ ನಾವು ಕೊಡ್ತೇವೆ. ಈಗ ವಿಧಾನಗಳು ಹೇಗೆ ಅಂತ ಹೇಳಿದರೆ ಚುಚ್ಚುಮದ್ದುಗಳ ಮುಖಾಂತರ ನಾವು ಔಷಧಿಗಳನ್ನು ಕೊಡ್ಬೋದು. ಈ ಪ್ರಸವ ವೇದನೆಯ ನೋವು ಏನಿದೆ ಇದು ಅತ್ಯಂತ ತೀವ್ರವಾದ ನೋವು. ಇದಕ್ಕೆ ಸಾಧಾರಣ ಮಟ್ಟದ ಚುಚ್ಚುಮದ್ದು ಸಾಕಾಗೋದಿಲ್ಲ ಅಂತ ಹೇಳಿದರೆ, ಈಗ ನಮಗೆ ಒಂದು ಕೈಗೆ ಏನ ತಾಗಿತ್ತು ಅದಕ್ಕೆ ಕೊಡುವಂತಹ ಚುಚ್ಚುಮದ್ದಿನ ಔಷಧ ಈ ಪ್ರಸವ ವೇದನೆಗೆ ಸಾಕಾಗೋದಿಲ್ಲ, ಯಾಕೆಂದರೆ ಇದು ಅತ್ಯಂತ ಗಂಭೀರ ಪ್ರಮಾಣ. ಆದರೆ ನಾವು ಜಾಸ್ತಿ ಪೊಟೆನ್ಸಿ ಇರುವ ಚುಚ್ಚುಮದ್ದುಗಳಿಗೆ ನಾವು ಓಪಿಯಾಯ್ಡ್ಸ್ ಅಂತ ಹೇಳ್ತೇವೆ. ಈ ಓಪಿಯಾಯ್ಡ್ಗಳ ಒಂದು ತೊಂದರೆ ಏನು ಅಂತ ಹೇಳಿದರೆ, ಇದರಲ್ಲಿ ಸ್ವಲ್ಪ ಅಡಿಕ್ಷನ್ ಪ್ರಾಪರ್ಟಿ. ಅಡಿಕ್ಷನ್ ಅಂತ ಹೇಳಿದರೆ ಒಮ್ಮೆ ಇಂಜೆಕ್ಷನ್ ಕೊಟ್ಟಾಗ ಅದು ಮತ್ತೆ ಮತ್ತೆ ಅದನ್ನು ಅದರಲ್ಲಿ ಕೆಲವು ಅದರ ಸೈಡ್ ಇಫೆಕ್ಟ್ಸ್ಗಳನ್ನು ಅನುಕೂಲಕರವಾಗಿ ತಕ್ಕೊಂಡು ಅದು ಅಡಿಕ್ಷನ್ ಡ್ರಗ್ ಆಗಿ ಇದು ಮಾಡ್ತಾರೆ. ಆಮೇಲೆ ಇದು ಜಾಸ್ತಿ ಪೊಟೆನ್ಸಿ ಇರುವ ಔಷಧಿ ಆದ್ದರಿಂದಾಗಿ ಶ್ವಾಸಕ್ರಿಯೆ ಅದು ಇದೆಲ್ಲ ಸ್ವಲ್ಪ ನಿಸ್ತೇಜಗೊಳ್ಳುವ ಸ ಇನ್ನು ಪ್ರಸವ ವೇದನೆಯಲ್ಲಿ ಮುಖ್ಯವಾದ್ದು ನಾವಿವಾಗ ತಾಯಿಗೆ ಕೊಟ್ಟದ್ದು ಅದು ನಿಧಾನವಾಗಿ ಸ್ವಲ್ಪ ಪ್ರಮಾಣದಲ್ಲಿ ಹೊಕ್ಕುಳ ಬಳ್ಳಿಯ ಮೂಲಕ ಮಗುಗೆ ಕೂಡ ಹೋಗ್ತದೆ, ಸ್ವಲ್ಪ ಸಾಧ್ಯತೆ ಇರ್ತಿದೆ. ಮಗುಗೆ ಹೋದರೆ ಮಗುವಿನ ಉಸಿರಾಟ ಮತ್ತು ಮಗುವಿನ ಬೇರೆ ಬೇರೆ ಚಲನೆ ತೊಂದರೆ ಆಗುವ ಸಾಧ್ಯತೆ. ಆದ್ದರಿಂದಾಗಿ ಇದು ಯಾವುದೂ ತೊಂದರೆ ಆಗಬಾರ್ದಂಥ ಚುಚ್ಚುಮದ್ದುಗಳನ್ನೇ ನಾವು ಕೊಡ್ತೇವೆ. ಈ ರೀತಿಯಲ್ಲಿ ನಾವು ತುಂಬ ಪ್ರಚಲಿತವಾದದ್ದು ಎಪಿಡ್ಯೂರಲ್ ಅನಾಲ್ಜಿಸಿಯಾ ಅಂತ ಹೇಳಿದರೆ, ಒಂದು ಅತ್ಯಂತ ಸೂಕ್ಷ್ಮವಾದ ಒಂದು ನಳಿಕೆಯನ್ನು ಬೆನ್ನು ಹುರಿಯ ಪರಿಧಿಯೊಳಗೆ, ಬೆನ್ನು ಹುರಿಯೊಳಗೆ ಅಲ್ಲ, ಬೆನ್ನು ಹುರಿಯ ಪರಿಧಿಯೊಳಗೆ, ಅದಕ್ಕೆ ನಾವು ಅದಕ್ಕೆ ಎಪಿಡ್ಯೂರಲ್ ಸ್ಪೇಸ್ ಅಂತ ಹೇಳ್ತೇವೆ. ಆ ಅಲ್ಲಿ ಈ ನಳಿಕೆಯನ್ನು ಅಳವಡಿಸಿಬಿಟ್ಟು ಎಷ್ಟು ಬೇಕೇ ಎಷ್ಟು ಬೇಕೋ ಅಷ್ಟೇ ಚುಚ್ಚುಮದ್ದನ್ನು ನಿಧಾನವಾಗಿ ಕೊಡ್ತಾ ಇರ್ತೇವೆ. ನಾವು ಅದನ್ನು ನೋವು ಕಡಿಮೆ ಆಗಿದೆಯಾ ಏನು ಅಂತೇಳಿ ಇದು ಮಾಡಿಕೊಂಡು ಎಷ್ಟು ಬೇಕೋ ಅಷ್ಟು ಕೊಟ್ಟು, ಯಾಕೆ ಹೀಗೆ ಮಾಡ್ತೇವೆ ಅಂತ ಹೇಳಿದರೆ ತಾಯಿಯ ಇದಕ್ಕೂ ದೇಹಸ್ಥಿತಿಗೂ ತೊಂದರೆ ಆಗಬಾರ್ದು, ಮಗುವಿಗೂ ಏನೂ ತೊಂದರೆ ಆಗಬಾರ್ದು. ಹೀಗೆ ಮಾಡಿ ನಾವು ಇದು ಕೊಡೋದ್ರಿಂದ ಇದು ಈ ವಿಧಾನ ಅತ್ಯಂತ ಸುರಕ್ಷಿತವಾಗಿದೆ ಹಾಗೂ ಇದು ನೋವನ್ನು ತಡೆಗಟ್ಟಲು ಸಾಧ್ಯವಿದೆ ಇದು ಇದರಿಂದ. ಅದರಿಂದಾಗಿ ನಾನು ಮೇ ಬಿ ಈ ಮಾಧ್ಯಮದ ಮುಖಾಂತರ ಈ ಪ್ರಸವ ವೇದನೆಯನ್ನು ತಡೆಗಟ್ಟುವ ವಿಧಾನವನ್ನು ಸಾಮಾನ್ಯ ಜನರು ಇದನ್ನು ಬಳಕೆ ಮಾಡಬಹುದು ಅಂತೇಳಿ ಹೇಳ್ತೇನೆ. ಇನ್ನೊಂದು ಮುಖ್ಯವಾದ ನಮ್ಮ ಕೆಲಸ ಪೇಯ್ನ್ ಆ್ಯಂಡ್ ಪ್ಯಾಲಿಯೇಟಿವ್ ಕೇರ್ ಅಂತ ಹೇಳಿದರೆ ನಾವು ಉಪಶಾಮಕ ಚಿಕಿತ್ಸೆ, ಸುಲಭ ಕನ್ನಡದಲ್ಲಿ ಹೀಗೆ ಹೇಳ್ಬೋದು. ಈ ಕೆಲವು ಕ್ಯಾನ್ಸರ್ ರೋಗಿಗಳಿಗೆ ಮತ್ತು ಕೆಲವು ತುಂಬ ಈ ಮೇದೋಜೀರಕ ಗ್ರಂಥಿಯ ನೋವಿರುವ ಇದು ಕಾಯಿಲೆ ಇರುವವರಿಗೆಲ್ಲ, ಮತ್ತು ಕೆಲವು ಹರ್ಪಿಸ್ ಅತ್ಯಂತ ಗಂಭೀರ ನೋವಿರ್ತದೆ. ಇದನ್ನೆಲ್ಲ ಸಾಧಾರಣ ಮದ್ದಿಂದ ತಡೆಗಟ್ಟಲಿಕ್ಕೆ ಆಗೋದಿಲ್ಲ. ನೋವಿರುವಂತಹ ವೈದ್ಯ ಇದನ್ನು ರೋಗಿಯನ್ನು ಹಾಗೆ ಬಿಡಲಿಕ್ಕೆ ಆಗೋದಿಲ್ಲ. ಕ್ಯಾನ್ಸರ್ ಗಡ್ಡೆಯನ್ನು ತೆಗೆಯಲಿಕ್ಕೆ ಕಷ್ಟ ಆದೀತು, ತೆಗೆದರೂ ಪ್ರಯೋಜನ ಆಗದೇ ಇರಬಹುದು. ಆದರೆ ನೋವನ್ನು ಕಡಿಮೆ ಮಾಡಲೇಬೇಕು. ಈ ನೋವನ್ನು ಕಡಿಮೆ ಮಾಡಲಿಕ್ಕೆ ಈ ನಾನು ಈಗಾಗಲೇ ಹೇಳಿದಂತಹ ಅಡಿಟಿವ್ ಡ್ರಗ್ಸ್, ಮಾರ್ಫಿನ್ ಅಥವಾ ಈ ಥರದ ಅಡಿಟಿವ್ ಡ್ರಗ್ಸ್ಗಳನ್ನು ಔಷಧಿಗಳನ್ನು ಕೊಟ್ಟು, ಯಾಕೆಂದರೆ ಕೊನೆಯ ಹಂತದಲ್ಲಿ ಇನ್ನೇನೋ ಕೆಲವು ದಿವಸಗಳಲ್ಲಿ ಅವಸಾನ ಆಗ್ತಾನಂತ ಹೇಳುವ ಸಂದರ್ಭದಲ್ಲಿ ಸಾಯುವಾಗ ನೋವು ರಹಿತವಾಗಿ ಅತ್ಯಂತ ಅವರ ಕುಟುಂಬಿಕರೊಂದಿಗೆ ಅವರೊಂದಿಗೆ ಇದ್ದು ಏನೂ ಸಂತೋಷವಾಗಿ ಆದಷ್ಟು ಆದಷ್ಟು ಸಂತೋಷವಾಗಿ ಜೀವ ಕಳೆದುಕೊಳ್ಳಬೇಕಾದ್ದು ಇದರ ಉದ್ದೇಶ. ಆದ್ದರಿಂದಾಗಿ ಪೇಯ್ನ್ ಆ್ಯಂಡ್ ಪ್ಯಾಲಿಯೇಟಿವ್ ಕೇರ್ನಲ್ಲಿ ಕೂಡ ಅನಸ್ತೀಷ್ಯ ತಜ್ಞರಿಗೆ ಪ್ರಾಮುಖ್ಯವಾದಂತಹ ರೋಲ್ ಇದೆ.
ಈಗ ಪೇಯ್ನಲ್ಲಿ ಅಂತ ಹೇಳಿದರೆ ಬೇರೆ ಬೇರೆ ಅವಘಡಗಳ ಸಂದರ್ಭದಲ್ಲಿ ಕೂಡ ಇದನ್ನು ಕೊಡುವಂಥ ಅವಕಾಶಗಳು ಉಂಟಾ?
ಹೌದು, ಅಂದರೆ ಈ ಮಾಸ್ ಕ್ಯಾಶುವಲ್ಟಿ ಇದರ ಸಂದರ್ಭ ಅಲ್ಲಿ ಕೂಡ ಅಲ್ಲಿ ಈಗ ಚಂಡಮಾರುತ ಇರ್ಬೋದು, ಈ ಥರ ಎಲ್ಲ ಆದಾಗ ಒಮ್ಮೆಗೆ ಒಂದು ನೂರು ಇನ್ನೂರು ಸಾವಿರಾರು ರೋಗಿಗಳು ಬರುವಾಗ ಅಲ್ಲಿ ಏನಾಗ್ತದೆ ಅಂತ ಹೇಳಿದರೆ ಒಂದಷ್ಟು ರೋಗಿಗಳು ಒಮ್ಮೆಗೆ ಬರ್ತಾರೆ. ಕೆಲವು ರೋಗಿಗಳು ತೀವ್ರವಾಗಿ ತೊಂದರೆಗೊಳಪಟ್ಟಿರ್ತಾರೆ, ಕೆಲವು ರೋಗಿಗಳಿಗೆ ಅಷ್ಟು ತೊಂದರೆ ಆಗಿರುವುದಿಲ್ಲ. ಅವರಿಗೆ ಅಗತ್ಯ ಉಂಟಾ ಅವನಿಗೆ ಇದು ಸಿಗದೇ ಇರುವ ಸಾಧ್ಯತೆ ಇರ್ತದೆ. ಈ ಸಂದರ್ಭದಲ್ಲಿ ಅನಸ್ತೀಷ್ಯ ತಜ್ಞರು ಅಥವಾ ಈ ಇದನ್ನು ಯಾವುದು ತಗೊಳ್ತಾರೆ ಅವರ ಪ್ರಾಮುಖ್ಯತೆ, ಯಾಕೆಂದರೆ ನಾವು ಅದನ್ನು ಬೇರೆ ಬೇರೆ ಗುಂಪುಗಳಾಗಿ ವಿಂಗಡಿಸಬೇಕು. ವಿಂಗಡಿಸಿಕೊಂಡು ಈಗ ಯಾರು ಅವನನ್ನು ನೋಡಿದ ತಕ್ಷಣ ಇವನಿಗೆ ಜಾಸ್ತಿ ಗಾಯ ಇಲ್ಲ ಅಂತ ಹೇಳಿದರೆ ಆಯಿತು ನಿನಗೆ ಇದು ಕೊಡುವ ಅಂತೇಳಿ ಅವನನ್ನು ಸ್ವಲ್ಪ ಸಮಾಧಾನಪಡಿಸಿ, ಯಾರಿಗೆ ಗೋಲ್ಡನ್ ಅವರ್ ಅನ್ನುವ ಕಾನ್ಸೆಪ್ಟ್ ಇದೆ. ಅಂದರೆ ಮೊದಲಿನ ಯಾವುದೇ ಒಂದು ಅವಘಡಗಳಾದಾಗ ಮೊದಲಿನ ಒಂದನೇ ಗಂಟೆ ಅತ್ಯಂತ ಪ್ರಾಮುಖ್ಯವಾದ. ಮೊದಲನೇ ಒಂದೇ ಗಂಟೆಯಲ್ಲಿ ನಾವು ಏನೇನು ಚಿಕಿತ್ಸೆ ಕೂಡಲೇ ಕೂಡಲೇ ಕೊಡ್ತೇವ ಆವಾಗ ಜೀವ ಉಳಿಸಲಿಕ್ಕೆ ಸಾಧ್ಯ ಉಂಟು. ಅದನ್ನು ಕೊಡುವಲ್ಲಿ ಈ ನಮ್ಮದು ಮಾಸ್ ಕ್ಯಾಶುಯಾಲಿಟಿ ಸಂದರ್ಭದಲ್ಲಿ ಈ ಥರ ವಿಂಗಡಣೆ ಮಾಡಿ ಪ್ರಾಮುಖ್ಯತೆ ಕೊಟ್ಟು ಇವರಿಗೆ ಚಿಕಿತ್ಸೆ ಕೊಟ್ಟರೆ ಜೀವ ಉಳಿಸಲಿಕ್ಕೆ ಸಾಧ್ಯತೆ ಉಂಟು. ಇದರಲ್ಲಿ ಕೂಡ ಅನಸ್ತೀಷ್ಯ ತಜ್ಞರು ಆದಷ್ಟು ಪಳಗಿರುವುದರಿಂದಾಗಿ ಇದರ ನೇತೃತ್ವ ವಹಿಸಿಕೊಂಡು ಬಂದಿದ್ದಾರೆ.
ಸುಮಾರು ಮೂರು ದಶಕಗಳ ಕಾಲ ನೀವು ಈ ಅನಸ್ತೇಸಿಯಾ ತಜ್ಞರಾಗಿ ಕೆಲಸ ಮಾಡ್ತಾ ಇದ್ದೀರಿ.
ಹೌದು
ನೀವು ಪ್ರಾರಂಭ ಮಾಡಿದ ಸಂದರ್ಭದಲ್ಲಿ ಮತ್ತು ಈಗ ಏನು ಬದಲಾವಣೆಗಳನ್ನು ಕಾಣ್ತೀರಿ ಡಾಕ್ಟರ್?
ಹೌದು, ತುಂಬ ಬದಲಾವಣೆಗಳಾಗಿದೆ. ನಾನು ಈಗಾಗಲೇ ಹೇಳಿದ ಹಾಗೆ ನಾನು ಕಲಿತಾ ಇರುವ ಸಂದರ್ಭದಲ್ಲಿ ಈಥರ್ ಅನ್ನುವಂತಹ ಔಷಧಿಯನ್ನು ನಾವು ಉಪಯೋಗ ಮಾಡ್ತಾ ಇದ್ವಿ. ನಾಡಿ ನೋಡ್ತಾ ಇರೋದು, ಆಮೇಲೆ ಹೃದಯದ ರಕ್ತದ ಒತ್ತಡ ಹೆಚ್ಚು ಕಡಿಮೆ ಆಗಿದೆಯಾ ಅಂತೇಳಿ ನೋಡೋದು, ಇಷ್ಟನ್ನೇ ಮಾಡಿಕೊಂಡು ನಾವು ನೋಡ್ತಾ ಇದ್ದೆ. ಆದಷ್ಟು ರೋಗಿಗಳನ್ನು ಬದುಕಿಸಲಿಕ್ಕೆ ನಮಗೆ ಸಾಧ್ಯವಾಗ್ತಿತ್ತು. ಈಗ ಈ ಮೂವತ್ತು ವರ್ಷ ಎಷ್ಟೆಷ್ಟು ಆವಿಷ್ಕಾರಗಳಾಗಿದ್ದಾವೆ, ಅತ್ಯಂತ ಉತ್ತಮ ಔಷಧಗಳು ಬಂದಿದ್ದಾವೆ, ಉತ್ತಮ ಚಿಕಿತ್ಸಾ ವಿಧಾನಗಳಿದ್ದಾವೆ, ಉತ್ತಮ ಮಾನಿಟ್ರಿಂಗ್ ಇದು ಉಪಕರಣಗಳು ಅದೇ ಇರುವುದರಿಂದಾಗಿ ಈಗ ಅತ್ಯಂತ ಸುರಕ್ಷಿತ. ಈಗ ಜನರ ಒಂದು ಎಕ್ಸ್ಪೆಕ್ಟೇಷನ್ ಕೂಡ ಜಾಸ್ತಿ ಇದೆ ಜಾಸ್ತಿ ಇದೆ ಅಂತೇಳಿ ಏನು ತೊಂದರೆನೇ ಆಗಬಾರ್ದು ಅಂತೇಳಿ. ನಾವು ಇಷ್ಟು ಮಾಡಿದರೂ ಕೊನೆಗೆ ಇರುವುದು ದೇವರ ಕೈಯಲ್ಲಿ. ನಾವು ಕೆಲ ವಿಷಯಗಳನ್ನು ಮುಚ್ಚಿಡಬಹುದು, ಬೇರೆಯವರ ಹತ್ರ ಎಲ್ಲ ಮುಚ್ಚಿಡ್ಬೋದು, ಆದರೆ ವೈದ್ಯಕೀಯ ವಿಷಯಗಳನ್ನು ವೈದ್ಯರ ಹತ್ರ ಮುಚ್ಚಿಟ್ರೆ ಅದಕ್ಕಿಂತ ದೊಡ್ಡ ತಪ್ಪಿಲ್ಲ. ಸೊ ಈ ಥರ ಕೆಲವು ಎಲ್ಲ ಆದರೆ ಒಮ್ಮೊಮ್ಮೆ ತೊಂದರೆಗಳಾಗುವ ಸಾಧ್ಯತೆ ಇರ್ತದೆ. ಅಥವಾ ಇದರ ವಿನಃ ಇದು ಆಪರೇಷನ್ಗಳು ಮತ್ತು ಆಪರೇಷನ್ಗೆ ಕೊಡುವಂತಹ ಅರಿವಳಿಕೆ ಪದ್ಧತಿ ಅತ್ಯಂತ ಸೂಕ್ತವಾಗಿದೆ ಆ್ಯಂಡ್ ಏನು ಸುರಕ್ಷಿತವಾಗಿದೆ ಅಂತ.
ಹ್ಞೂ ಒಳ್ಳೆಯದು ಡಾಕ್ಟರ್ ಆನಂದ್ ಬಂಗೇರ್ರೆ. ಮುಖ್ಯವಾಗಿ ಏನು ಈ ಅನೆಸ್ತೇಸಿಯಾದ ಒಂದು ಚರಿತ್ರೆ ಏನು, ಅನೆಸ್ತೇಸಿಯಾವನ್ನು ಕೊಡುವಂತಹ ವೈದ್ಯರು ಏನೇನು ಕೆಲಸಗಳನ್ನು ಮಾಡ್ತಾ ಇದ್ದಾರೆ, ಮತ್ತು ಇಂದಿನ ಈ ಪರಿಸ್ಥಿತಿಯಲ್ಲಿ ಬರೇ ಶಸ್ತ್ರಚಿಕಿತ್ಸೆಯಲ್ಲಿ ಮಾತ್ರವಲ್ಲದೆ ಬೇರೆ ವಿಭಾಗಗಳಲ್ಲೂ ಕೂಡ ಅನೆಸ್ತೇಸಿಯಾ ಅಥವಾ ಆ ತಜ್ಞರು ಯಾವ ರೀತಿಯಲ್ಲೆಲ್ಲ ಕೆಲಸವನ್ನು ಮಾಡ್ತಾರೆ, ಅದು ಹೇಗೆ ಬಳಕೆ ಆಗ್ತದೆ.